ಹಲೋ, ನಮಸ್ತೆ ಕರ್ನಾಟಕ. ನಾನು ಗುರುರಾಜ್ ಉದಯ ನ್ಯೂಸ್ದಿಂದ ಮಾತಾಡ್ತಾ ಇದ್ದೀನಿ. ನೇರವಾಗಿ ನೋಡಿ, ಇಲ್ಲಿ ಧಾರವಾಡದಲ್ಲಿ ಈಗ ಕಲಾಭವನ ಹತ್ತಿರದಿಂದ ಮಾತಾಡ್ತಾ ಇದ್ದೀನಿ. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಇಲ್ಲಿ ಎಚ್ ಡಿ ಎಂ ಸಿ ಅವರು ಪ್ರೋಗ್ರಾಮ್ ಮಾಡ್ತಾ ಇದ್ದಾರೆ. ನಾನು ಕೇಳೋದು ಹೇಳೋದು ಇಷ್ಟೇ, ಕನ್ನಡಿಗರಿಗೆ, ಕರ್ನಾಟಕಕ್ಕೆ, ಸರ್ಕಾರಕ್ಕೆ, ನಿಜವಾದ ಸಮಾಜ ಸೇವಕರಿಗೆ ಸಲ್ಲಬೇಕಾದ ಪ್ರಶಸ್ತಿಗಳು ಇಂದು ಸಲ್ಲುತ್ತಿವೆಯೇ? ಇಲ್ಲ, ಸಲ್ಲುತ್ತಿಲ್ಲ. ನಮ್ಮ ಕಣ್ಣೆದುರಿಗೆ ಇದ್ದಾರೆ. ಮೂವತ್ತೈದು ವರ್ಷಗಳಿಂದ ನಿರಂತರ ಸಮಾಜ ಸೇವೆ ಮಾಡ್ತಾ ಇರೋ ಒಬ್ಬ ವ್ಯಕ್ತಿ ಬಗ್ಗೆ ಹೇಳ್ತೀನಿ ನಾನು. ಜಾನಪದ ಉಳಿಸಿ ಬೆಳೆಸಲು ತಮ್ಮ ಆಯುಷ್ಯನ್ನೇ, ನನ್ನ ಮಟ್ಟಿಗೆ ಅವರು ಯೌವನವನ್ನೇ ಕಳೆದಿದ್ದಾರೆ. ಜಾನಪದ ಒಂದು ಸಂಸ್ಕೃತಿ ಉಳಿಸಲು ಬೆಳೆಸಲು ಅನೇಕ ಸಾಹಿತ್ಯವನ್ನ ಮುದ್ರಿಸಿ ಹೊರಗೆ ತಂದಿದ್ದಾರೆ, ಒಂದು ಪುಸ್ತಕಗಳನ್ನ ಬರೆದಿದ್ದಾರೆ. ಬೇರೆ ಯಾರು ಅಲ್ಲ, ಯಾರ್ಯಾವರು?
ಶಾನವಾಡ್ ಸರ್
ಯಕ್ಕೀರಪ್ಪ ನಡುವಿನ ಮನಿ ಶಾನ್ವಾಡ್ ಸರ್.
ಶಾನವಾಡ್ ಸರ್.
ಯಕ್ಕೇರಪ್ಪ ನಡುವಿನ ಮನೆ ಅಂದ್ರೆ ಯಾರಿಗೂ ಗೊತ್ತಾಗುದಿಲ್ಲ. ಇಲ್ಲಿ ಧಾರವಾಡ ಹುಬ್ಳಿದೊಳಗೆ ಶಾನವಾಡ್ ಸರ್, ಶಾನವಾಡ್ ಮಾಸ್ತರ್ ಅಂತಾನೆ ಪ್ರಸಿದ್ಧಿಗೊಂಡಿದ್ದಾರೆ ಇಲ್ಲೊಬ್ರು.
ಶಾನ್ವಾಡ್. ಹಾ ಹಾ ಶಾನ್ವಾಡ್ ಸರ್.
ಮೂವತ್ತೈದು ವರ್ಷಗಳಿಂದ ಇವರಿಗೆ ಯಾವುದೇ ಪ್ರಶಸ್ತಿಗಳು ಲಭಿಸಿಲ್ಲ.
ಇಲ್ಲ.
ಕಾರ್ಪೊರೇಷನ್ದವರು ಕೊಡ್ತಾ ಇರೋ, ಎಚ್ ಡಿ ಎಂ ಸಿಯಿಂದ ಕೊಡ್ತಾ ಇರೋ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ಇವರಿಗೆ ದೊರಕಿಲ್ಲ. ಯಾರಿಗೆ ಕೊಡ್ತಾ ಇದ್ರಿ ನೀವು ಪ್ರತಿ ವರ್ಷ? ನನಗಂತೂ ಅರ್ಥ ಆಗುದಿಲ್ಲ, ನೀವೇ ಹೇಳಬೇಕು. ನೋಡಿ, ನಿರಂತರ ಸೇವೆ ಮಾಡೋರಿಗೆ ಆ್ಯಕ್ಚುಲಿ ಇಲ್ಲಿ ಕಾಲಮಾನ ಇಲ್ಲ ಅಂತಾರೆ, ಆದರೂ ಸರ್ಕಾರ ಎಚ್ ಡಿ ಎಂ ಸಿ ಅವರು ಏನು ಮಾಡ್ತಾ ಇದಾರೆ ಗೊತ್ತಿಲ್ಲ. ನೋಡಿ, ಬಹಿರಂಗವಾಗಿ ಮಳೆ ಬರ್ತಾ ಇದೆ, ಮಳೆ ವಾತಾವರಣ ಇದೆ, ಇಲ್ಲಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಬ ಒಂದು ಸ್ಟೇಜನ್ನು ನಿರ್ಮಿಸುವಂಥ ಅವಶ್ಯಕತೆ ಇದ್ದಿದ್ದಿಲ್ಲ. ಹಣವನ್ನು ಉಳಿಸ್ಬೋದಿತ್ತು. ಒಂದು ಇಂಡೋರ್, ಒಂದು ಯಾವುದಾದ್ರೂ ಒಳಾಂಗಣ ಒಂದು ಒಂದು ಕ್ರಿಯೆ ಅಥವಾ ಒಂದು ಸ್ಟೇಜನ್ನು ಇರುವಂಥ ಒಂದು ಸಭಾಂಗಣದಲ್ಲಿ ಮಾಡ್ಬೋದಿತ್ತು ಈ ಅದ್ಧೂರಿ ಕಾರ್ಯಕ್ರಮ. ಆದರೆ ಈ ಅದ್ಧೂರಿ ಕಾರ್ಯಕ್ರಮ ಬಹಿರಂಗ ಮಾಡ್ತಾ ಇರೋದು ಕಳೆದ ಹದಿನೈದು ದಿವಸಗಳಿಂದ ಮಳೆ ವಾತಾವರಣ ಇದೆ ಅಂತ ವಿಜ್ಞಾನಿಗಳು ಬೊಂಬಡ ಹೊಡಿತಿದ್ರು. ಎಚ್ ಡಿ ಎಂ ಸಿ ಅವರು ನಿರ್ಲಕ್ಷ್ಯ ತೋರಿಸ್ತಾ ಇದ್ದಾರೆ. ಬಹಿರಂಗವಾಗಿ ಇಲ್ಲಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾ ಇದ್ದಾರೆ. ನೀವು ನೋಡ್ಬೋದು, ಮಳೆ ಯಾವಾಗ ಬರುತ್ತೆ ಗೊತ್ತಿಲ್ಲ, ಹಣ ವ್ಯರ್ಥ ಆಗತ್ತೆ, ಜನರು ಯಾರು ಸೇರಲ್ಲ, ಏನು ಮಾಡ್ತಾ ಇದ್ದೀರಿ ಗೊತ್ತಾಗ್ತಾ ಇಲ್ಲ. ಈಗ ನಾನು ಶಾನವಾಡ್ ಸರ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಅಮ್ಮವ್ರೆ, ಶಾನವಾಡ್ ಸರ್ ಮೂವತ್ತೈದು ವರ್ಷಗಳಿಂದ ಇಲ್ಲಿ ಸಮಾಜ ಸೇವೆ ಮಾಡ್ತಾ ಇದ್ದಾರೆ, ಜಾನಪದ ಉಳಿಸಿ ಬೆಳೆಸ್ತಾ ಇದ್ದಾರೆ. ಅವ್ರಿಗೆ ಒಂದು ಪ್ರಶಸ್ತಿ ಕೊಟ್ಟಿಲ್ಲ, ಏನು?
ನಾವು ದುಡ್ಯಾಕತ್ತಿ ಮೂವತ್ತೈದು ವರ್ಷ ಆತ್ರಿ. ಶಾನವಾಡ್ ಸರ್ ಇಂಬಲ್ ನಾವು ದುಡ್ಯಾಕತ್ತಿ ಬರ್ತಾ ನಮ್ಗೆ ಏನು ಅನುದಾನ ಇಲ್ರಿ.
ಕಲಾವಿದರ ಆತೇವ್ರಿ ಬರೀ.
ನಾವು ಕಲಾವಿದರು ಉಳಿಬೇಕು ಬೆಳಿಬೇಕು ಅನ್ನೋದು ನಮ್ಮ ಕಡೆ ಐತ್ರಿ. ಅವ್ರ ಏನು ನಮ್ಗೇನು ಅನುದಾನ ಏನು ಕೊಡವಲ್ರಿ. ನಾವು ಮೂವತ್ ನಲ್ವತ್ತು ವರ್ಷಗಟ್ಲೆ ದುಡ್ಯಾಕತ್ತೀರಿ, ನಮ್ಗೆ ಏನು ಒಂದ್ ರೂಪಾಯಿನೂ ಇಲ್ರಿ. ಸ- ದುಡಿದು ಮನಿಗೆ ಹೋಗುದು, ಕೈಲಿಂದ ರೊಕ್ಕ ಹಾಕೋದು, ಮನಿಗೆ ಹೋಗುದ್ರಿ.
ಕೈಲಿಂದ ರೊಕ್ಕ ಹಾಕಿ
ಅವ್ರು ಏನ್ ಮಾಡ್ತಿದ್ದಾರ್ರಿ? ಬಡವ್ರನ್ನೇನು ನೋಡಾಕತ್ತಿಲ್ರಿ ಅವ್ರ.
ನಮ್ಗ ಅನ್ನದಾನ ಬಿಡ್ಬೇಕು, ಬಿಡುಗಡೆ ಆಗ್ಬೇಕ್ರಿ.
ನಮ್ಗೇನು ಇಲ್ಲ ಇಲ್ರಿ.
ನೋಡಕತ್ತಾರ ಅವ್ರು, ಪ್ಯಾಟರ್ನರ್ನ ನೋಡಕತ್ತಾರ, ನಮಗ ಅನ್ನದಾನ ಬಿಡುಗಡೆ
ಅವ್ರ ಏನ್ ಮಾಡ್ತಿದ್ದಾರೆ? ನಮಗ್ ಬಡವ್ರ ಕೊಂದಕತ್ತಾರ್ರಿ ಅವ್ರು ನಮ್ಗೇನು.
ನೋಡಿ, ಶಾನವಾಡ್ ಸರ್ ಬಗ್ಗೆ ಜಾನಪದ ಸಂಸ್ಕೃತಿ ಉಳ್ಳವರು ಬಂದಿದ್ದಾರೆ ಇಲ್ಲಿ ನೂರಾರು ಸಂಖ್ಯೆಯಲ್ಲಿ.
ಅವ್ರು
ಅವರು ಕೇಳ್ತಾ ಇದ್ದಾರೆ ಸಿದ್ದರಾಮಯ್ಯ ಸರ್ ಅವರಿಗೆ ನೇರವಾಗಿ, ನಮ್ಮ ಜಾನಪದ ಕಲಾವಿದರಿಗೆ ಯಾವುದೇ ಹಣ ಬಂದಿಲ್ಲ ಎರಡು ವರ್ಷದಿಂದ, ಏನು ಮಾಡ್ತಾ ಇದ್ದೀರಾ ನೀವು? ಗ್ಯಾರಂಟಿ ರೂಪದಲ್ಲಿ ಒಂದು ರೀತಿಯಲ್ಲಿ ಕೊಡ್ತಾ ಇದ್ದೀರಾ, ಒಂದು ರೀತಿಯಲ್ಲಿ ಕಸ್ಕೋತಾ ಇದ್ದೀರಾ, ನಮಗಿದು ಬೇಡ ಅಂತ ಇದ್ದಾರೆ. ಅದಕ್ಕೆ ದಯವಿಟ್ಟು ಕಲಾವಿದರನ್ನ ಉಳಿಸಿ ಬೆಳೆಸಿ ಅಂತ ಇದ್ದಾರೆ. ಗುರುಗಳೇ, ಇಲ್ಲಿ ಹಿರಿಯವರು ಆದಂತ ಒಬ್ರು ಇದ್ದಾರೆ, ಶಾನವಾಡ್ ಸರ್ನ ಹತ್ತಿರದಿಂದ ಬಲ್ಲವರು. ತಮ್ಮ ಹೆಸರು?
ಬಸವಂತಪ್ಪ ರೋಣದ್ರಿ ಸಾಕಿನ.
ಶಾನವಾಡ್ ಸರ್ನ ಎಷ್ಟು ವರ್ಷದಿಂದ ನೋಡ್ತಾ ಇದ್ದೀರಿ?
ಏ ನಾವು ನಾವು ಕೂಡ ಮೂವತ್ತೈದು ವರ್ಷ ಆತು ಬಿಡ್ರಿ. ನಾವು ಈ ಕಡೆ
ಮೂವತ್ತೈದು ವರ್ಷ ಆದರೂ ಆ ವ್ಯಕ್ತಿಗೆ ಇನ್ನೂ ಮಟ್ಟ ಸರ್ಕಾರ ಗುರ್ತಾ ಹಿಡ್ದಿಲ್ಲ, ಕಾರ್ಪೊರೇಷನ್ದವರು ಗುರ್ತಾ ಹಿಡ್ದಿಲ್ಲ.
ಏನು ಏನಿಲ್ಲ ರೀ, ಯಾ ಏನಿಲ್ಲ ರೀ.
ಈ ಪ್ರಶಸ್ತಿ ಯಾವ ಪುರುಷಾರ್ಥಕ್ಕಾಗಿ, ಈ ಸ್ಟೇಜ್ ಯಾವ ಪುರುಷಾರ್ಥಕ್ಕಾಗಿ? ನೋಡಿ, ಲಕ್ಷಾಂತರ ರೂಪಾಯಿ ಹಣ ಇಲ್ಲಿ ಮಾಡ್ತಾ ಇದ್ದಾರೆ.
ದೊಡ್ಡವ್ರು ನೋಡಿ ಹಾಕ್ತಾರೆ, ಬಡ್ರಗಂತ ಏನು ಕೊಡೋದಿಲ್ಲ ರೀ.
ಯಾವುದಾದ್ರು ಕಾರ್ಯಕ್ರಮ ಬಂದರೆ ಮಾತ್ರ ಇಲ್ಲಿ ರಸ್ತೆಗಳು ನೋಡಿ ಯಾವ ರೀತಿ ಇಲ್ಲಿ ಶೃಂಗಾರಗೊಳ್ತಾ ಇದೆ, ನನಗಂತೂ ಗೊತ್ತಿಲ್ಲ. ಒಂದ್ ರೀತಿಯಲ್ಲಿ ರಾಜಕೀಯ ಪ್ರತಿನಿಧಿಗಳು ತಮ್ಮ ಐಷಾರಾಮಿ ಕಾರ್ನಿಂದ ಇಳಿದು ರಸ್ತೆಯಲ್ಲಿ ಜನಸಂಪರ್ಕ ಸಭೆ ಮಾಡಿದ್ರೆ ಅವ್ರಿಗೆ ಅರ್ಥ ಆಗತ್ತೆ. ಏನಂತೀರಿ ಇದಕ್ಕೆ?
ಹಾಂ,
ಇಲ್ಲ, ಕರೆ ಐತ್ರಿ ಅದ. ಹಳ್ಳಿ ಒಳಗಿನ ಕಲಾವಿದರನ್ನ ಯಾರನ್ನೂ ಸರ್ಕಾರ ಗುರುತಿಸುವುದಿಲ್ಲ.
ಏನು
ಎಲ್ಲ ಅವ್ರವ್ರು ಬೇಕಂದ್ರೆ ಅವ್ರನ್ನ ಗುರುತಿಸಿ ಅವ್ರಿಗೆಲ್ಲ ಪ್ರಶಸ್ತಿ ಕೊಡ್ತಾರ. ಅದು ಅಮೌಂಟ್ ಎಲ್ಲ ಅವ್ರು ತಗೊಂತಾರ, ಇವರೆಲ್ಲ ಲಂಚ ತಗೊಂತಾರ. ಅವ್ರಿಗೆ ಒಂದು ಟೆಪ್ಪಿಗೆ ಶಾಲು ಕೊಟ್ಟು ಕಳಿಸ್ತಾರ ಕಲಾವಿದರಿಗೆ. ಅವು ಕಲಾವಿದರು ಪಕ್ಕಾ ಕಲಾವಿದರಲ್ಲ, ಅವರು ಡೂಪ್ಲಿಕೇಟ್ ಕಲಾವಿದರು. ನಮ್ಮಂಥ ಕಲಾವಿದರು ಯಾರು ಸರ್ಕಾರ ಗುರುತಿಸುವುದಿಲ್ಲ.
ನಾವು ಆಲೆ ಹದಿನೆಂಟು ವರ್ಷದಿಂದ ಮಾಡಕತ್ತೀವಿ ನಾವು, ಹೆಚ್ಚು ಬೇಡ.
ಅವ್ರು ಮಾನ ಮರ್ಯಾದೆ ಇದ್ರೆ ನಮ್ಮಂಥ ಕಲಾವಿದರನ್ನ ಗುರುತಿಸಿ ಅವ್ರು ಪ್ರಶಸ್ತಿ ಕೊಡಬೇಕು. ಇಲ್ಲ ಮುಂದಿನ ದಿನಮಾನದಲ್ಲಿ ದೊಡ್ಡ ಮಟ್ಟದ ಹೋರಾಟ ಮಾಡಿದೆ.
ಯಾರಿಗೇನು ಪಗಾರ ಸುತ್ತ
ಸಿದ್ದರಾಮಯ್ಯ ಅಣ್ಣವ್ರ ಗ್ಯಾರಂಟಿ ಸ್ಕೀಮ್ ಹರಿಕಾರ ಅವ್ರ, ಇಲ್ಲ ಸ್ವಲ್ಪ ಲಕ್ಷ ಕೊಟ್ಟು ಕೇಳ್ರಿ ಇವ್ರ ಜನರ ಮಾತುಗಳನ್ನ. ಯಾವ ಪುರುಷಾರ್ಥಕ್ಕಾಗಿ ಈ ಸಭೆಯನ್ನ ಮಾಡ್ತಾ ಇದ್ದಾರೆ, ಈ ಆಯೋಜನೆಯನ್ನ ಮಾಡ್ತಾ ಇದ್ದಾರೆ ಗೊತ್ತಿಲ್ಲ.
ಇದೆಲ್ಲ ಕೋಟಿಗಟ್ಟಲೆ ಖರ್ಚು ಮಾಡ್ತಾರೆ ಇದಕ್ಕೆ.
ನಿಜವಾದ ನಿಜವಾದ ಸಮಾಜ ಸೇವಕರಿಗೆ ಸಲ್ಲಬೇಕಾದಂಥ ಪ್ರಶಸ್ತಿಗಳು ಸಲ್ತಾ ಇಲ್ಲ. ಇಲ್ಲಿ ಲಕ್ಷಾಂತರ ರೂಪಾಯಿ ಹಣ ವ್ಯಯ ಮಾಡಿ ಬಹಿರಂಗವಾಗಿ ಮಳೆ ಯಾವಾಗ ಬರುತ್ತೆ ಗೊತ್ತಿಲ್ಲ, ಯಾವ ಕಾರಣಕ್ಕಾಗಿ ಮಾಡ್ತಾ ಇದ್ದೀರಾ ಹಣ ಪೋಲನ್ನ ನೀವೇ ಹೇಳಿ. ನಿಮಗೆ ಈ ರೀ ಈ ಈ ರೀತಿ ಬಹಿರಂಗವಾಗಿ ಲಕ್ಷಾಂತರ ರೂಪಾಯಿ ಹಣ ಖರ್ಚು ಮಾಡೋದು ಬೇಕಾಗಿತ್ತಾ?
ನಾವೆಲ್ಲ ನಲವತ್ತೈದು ವರ್ಷದಿಂದ ಕಲಾ ಸೇವಾ ಮಾಡ್ಕೊಂಡು ಬಂದೇವ್ರಿ. ನಾವು ಕಲಾ ಮಾಡ್ಕೊಂಡು ಬಂದವ್ರಿಗೆ ನಮ್ಗೆ ಏನು ಸಿಗೋಂಗಿಲ್ಲ ಸರ್ಕಾರದಿಂದ. ಈ ಯಾರು ಏನು ಗೊತ್ತಿಲ್ಲ ಅವ್ರಿಗೆ ಇವರೆಲ್ಲ ಪ್ರಶಸ್ತಿ ಕೊಡ್ತಾರೆ ಸರ್ಕಾರ.
ಮನ್ಯಾಗೂ ಬೇಸ್ಕೋಬೇಕ್ರಿ, ಇಲ್ಲಿ ಬಂದು ಬೇಸ್ಕೊಂಡ್ ಚಿಂತಿಗೆ
ಮೈಸೂರಿಗೆ ಹೋಗಿ ಬಂದ್ರು ಏನಿಲ್ರಿ. ಗಂಡ್ಮಕ್ಳು ಬೇಯತ್ತಾರ, ದಿನ ಹೋಗ್ತೀರಿ, ಏನಿಲ್ಲ. ಹೋಗಿ ಬಂದೇವ್ರಿ ನಾವ,
ಒಂದ್
ಇದ್ರಾಗ ನಿಜವಾಗ್ಲೂ ದುಡ್ದವ್ರಿಗೆ ಯಾರಿಗೆ ದುಡ್ದವ್ರಿಗೆ
ಏನಿಲ್ರಿ.
ಒಂದ್ ರೂಪಾಯಿ ಇಲ್ರಿ.
ಯಾರಿಗೆ ಏನು ಸಿಗಂಗಿಲ್ರಿ.
ಕಡಿನಾರ ತಿನ್ರಿ, ಲೌಡಿನಾರ ತಗೋತಾರ್ರಿ.
ದುಡಿದಂಥವ್ರಿಗೆ ಎಲ್ಲ ಸಿಗ್ತೈತಿ ಇದೆಲ್ಲ ಅನುದಾನ.
ಎಲ್ಲಾ ತಾಲೂಕಿನ ಜನ ಅದಾರ್ರಿ ಇದ್ರಾಗ.
ಈ ಮೂವತ್ತು ವರ್ಷದಿಂದ ದುಡ್ದವ್ರಿಗೆ ಯಾರಿಗೆ ಏನು ಸಿಗಂಗಿಲ್ಲ.
ನಿಮಗೆ ಎಷ್ಟು ವಯಸ್ಸು ರೀ ಅಜ್ಜ?
ಎಂಬತ್ತಾರಿಗೆ ಎಂಬತ್ತಾರು ವಯಸ್ಸು.
ಎಂಬತ್ತಾರು ವಯಸ್ಸಿನ ಹಿರಿಯರು ನಮ್ಮ ಜೊತೆ ಇದ್ದಾರೆ. ಶಾನವಾಡ್ ಸರ್ನ ಅಂದ್ರೆ
ತಾಲೂಕ್ ಮಂದಿ ಎಲ್ಲ ಅದಾರ ಇದ್ರಾಗ.
ಯಾರು? ಶಾನವಾಡ್ ಸರ್ ಅಂದ್ರೆ ಯಾರು?
ಮಾಸ್ಟರ್ ಅವ್ರು.
ಮಾಸ್ತರು ಯಕ್ಕೀರಪ್ಪ ಯಕ್ಕೀರಪ್ಪ ಅವ್ರನ್ನ ಸರ್ಕಾರ ಗುರುತಿಸಿಲ್ಲ.
ಎಕ್ಕರಪ್ಪ ಮಾಸ್ತರು.
ಬಹಳಷ್ಟು ಜನ ಆಕ್ರೋಶಗೊಳ್ತಾ ಇದ್ದಾರೆ. ಏ ನೋಡಿ, ಒಬ್ಬರ ಸಾಹಿತಿಯನ್ನ, ಒಬ್ಬ ಜನಪದ ಸಂಸ್ಕೃತಿ ಉಳಿಸಿ ಬೆಳೆಸಲು ಮೂವತ್ತೈದು ವರ್ಷ ಕಳೆದಂಥ ವ್ಯಕ್ತಿಯನ್ನ ಯಾರೂ ಕಂಡು ಹಿಡಿದಿಲ್ಲ. ಎದಕ್ಕಾಗಿ ಇಲ್ಲಾರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ ಎಚ್ ಡಿ ಎಂ ಸಿ ವಿರುದ್ಧ, ಸರ್ಕಾರದ ವಿರುದ್ಧ. ನ- ಈ ರೀತಿ ಮಾಡಬಾರ್ದು, ಯಾಕೆ ಈ ಡೋಂಗಿತನ ಮಾಡ್ತಾ ಇದ್ದೀರಾ, ಯಾಕೆ ಲಕ್ಷಾಂತರ ರೂಪಾಯಿ ಹಣ ವ್ಯಯ ಮಾಡ್ತಿದ್ದೀರಾ, ನಮ್ಮಂಥ ಕಲಾವಿದರಿಗೆ ಕೊಡ್ರಿ ಇಂಥ ಹಣವನ್ನು ಅಂತ ಅವ್ರು ಹೇಳ್ತಾ ಇದ್ದಾರೆ. ಇಷ್ಟು ಬಹಿರಂಗವಾಗಿ ಆ, ಮಾಡೋ ಅವಶ್ಯಕತೆ ಇದ್ದಿಲ್ಲ ಲಕ್ಷಾಂತರ ಹಣ, ಅದೇ ಹಣವನ್ನು ನಮ್ಮಂಥವ್ರಿಗೆ ಯಾಕೆ ಕೊಡ್ತಾ ಇಲ್ಲ ಕಲಾವಿದರಿಗೆ ಅಂತ ಕೇಳ್ತಾ ಇದ್ದಾರೆ. ನೋಡ್ರಿ, ಅಮ್ಮವ್ರು ಮಾತಾಡ್ತಾ ಇದ್ದಾರೆ.
ಬಡವ್ರ ಜನರಿಗೆ ಕೊಟ್ರ ನೆನಸ್ತಾರ್ರಿ.
ಎಲ್ಲಾ ರಾಜಕೀಯ ಮಂದಿಗೆ ಮಾಡಿರ ಇಲ್ಲೆಲ್ಲ ಹೆಂಗ್ರಿ ಇಲ್ರಿ?
ದೊಡ್ಡ ದೊಡ್ಡ ಇದ್ದವ್ರಿಗೆ ಕೊಡ್ತಾರ, ಬಡವ್ರಿಗೆ ಕೊಡುದಿಲ್ರಿ ಯಾರು.
ಎಲ್ಲಾ ಹಳ್ಯಾನವ್ರಿಗೆ ಅವ್ರ ನೆನ್ಸವ್ರ ನೋಡ್ರಿ.
ಈಗ ಹಾ, ಬಡವ್ರಿಗೆ ಕೊಡ್ಬೇಕಿಲ್ರಿ. ಎಲ್ಲಾರು ನೌಕರಿ ಅವ್ರಿಗೆ ಇದ್ದವ್ರಿಗೆ ಕೊಡ್ತಾರ್ರಿ.
ಎಲ್ಲಾ ರಾಜಕೀಯ ಮಂದಿ ನೆನ್ಸಿದ್ರ ಇವ್ರ ಹೆಂಗ್ ಬಿಡ್ಬೇಕ್ರಿ?
ಹೊಲದಲ್ಲಿ ಹಾರೆ ಬಿಟ್ಟಿವ್ರಿ, ಏನ್ ಇಲ್ರಿ.
ಹಾ.
ಇಲ್ಲಿ ಬಂದ್ರು ಇವ್ರ ಕೈಲಿಂದ ಹಾಕೊಂಡ್ ಹೋಗುದ್ರಿ ಇಲ್ಲಿ.
ಅವ್ರ ಅವ್ರನ್ನ ಮ್ಯಾಲ್ ಕುಂದ್ರಸ್ತಾರ, ಏನ್ ಮಾಡುದ್ರಿ?
ಸಂಜೆ ಮಟ ಕೂಲಿ ಮಾಡಕ್ ಹೋಗುದ್ ಬಿಟ್ಟು ಬಂದ್ ಇಲ್ಲಿ ನಿಂದಿರ್ತೇವ್ರಿ, ಏನು ಪಗಾರ
ಎಲ್ಲ ಹೆಣ್ಮಕ್ಳು ಬಡ ಬಡ ಬಡವ್ರು ಅದಾರ್ರಿ. ಅವ್ರ ಕೈಲಿಂದ ದಿವಸ ಸಾವಿರ ರೂಪಾಯಿ ಖರ್ಚು ಮಾಡ್ಕೊಂಡು ದಾಡು ಬಳಿ ಖರ್ಚು ಮಾಡ್ಕೊಂಡು ಅಡ್ಡಾಡ್ತಾರೆ ಇವರೆಲ್ಲ. ಹಾ, ಒಂದ್ ರೂಪಾಯಿನೂ ಸರ್ಕಾರದಿಂದ ಅನುದಾನ ಬರೋಂಗಿಲ್ಲ.
ಒಳ್ಳೆ ಡೊಳ್ಳು ಕಟ್ಕೊಂಡ್ ಇಡೀ ಧಾರವಾಡ ಹುಬ್ಳಿ ಅಡ್ಡಾಡ್ಬೇಕ್ರಿ ನಾವು.
ಪಾಪ ಎಲ್ಲಿ ಕೈಲಿಂದ ಖರ್ಚು ಮಾಡ್ಕೊಂಡು ಅಡ್ಡಾಡ್ತಾರ, ದುಡ್ಮಿ ಬಿಟ್ಟು ಬರ್ತಾರ ಅವ್ರು ಎಲ್ಲ ಎಲ್ಲ.
ಕಲಾ ತಂಡ ಉಳಿಬೇಕು, ಬೆಳೆಸ್ಬೇಕಂತ ಹೇಳಿ. ಏನು ಇಲ್ಲ ಇಲ್ರಿ. ನಮ್ ಕೈಲಿಂದ ರೊಕ್ಕ ಖರ್ಚು ಮಾಡುದು, ಓಡಾಡುದು, ಮನಿಗ್ ಹೋಗುದ್ರಿ.
ಯಾವ ಅನುದಾನ ಇಲ್ಲ, ಯಾವ ಸರ್ಕಾರ ಏನು ಕೊಡಂಗಿಲ್ಲ.
ಸರ್, ನಾನು ಹೇಳ್ತೇನೆ
ಮೊನ್ನೆ ಬೆಂಗ್ಳೂರ್ಗ್ ಹೋಗಿ ಬಂದೇವ್ರಿ, ಏನು
ಹೇಳ್ರಿ.
ಸರ್, ಒಂದು ಸ್ವಲ್ಪ ತಡ್ರಿಮ್ಮ.
ತಡ್ರಿ ತಡ್ರಿ.
ಗ್ರಾಮೀಣ ಹವ್ಯಾಸಿ ರಂಗಭೂಮಿ ಕಲಾವಿದರಿಗೆ ಯಾವ ಅವಕಾಶ ಸಿಕ್ಕಿಲ್ಲ. ನನಗೆ ಎಂಬತ್ತಾರು ವರ್ಷ ಆದರೂ ನಾನು ಎರಡು ಸಾವಿರ ಹನ್ನೆರಡರಿಂದ ವರ್ಷ ಹತ್ತು ಹದಿನೈದು ಹನ್ನೆರಡು ನೂರು ರೂಪಾಯಿ ಖರ್ಚು ಮಾಡಿ ಅರ್ಜಿ ಹಾಕೇನಿ. ಇವತ್ತಿಗೂ ರಾಜ್ಯೋತ್ಸವ ಪ್ರಶಸ್ತಿ ಆಗಿಲ್ಲ. ದಯವಿಟ್ಟು ಇನ್ನು ಮುಂದಿನ ಇದಕ್ಕಾದರೂ ನಮಗೆ ಮಾಡಬೇಕು. ನಮ್ಮ ಕಲಾವಿದರಿಗೆ, ಜಾನಪದ ಹಿರಿಯ ಕಲಾವಿದರಿಗೆ ಆಗಲಿ, ನಾಟಕ ರಂಗಭೂಮಿ ಕಲಾವಿದರು ಎಲ್ಲರಿಗೆ ಆಗಬೇಕು ಅನ್ನೋದು ನನ್ನ ಪ್ರತಿಜ್ಞೆ.
ನಾಚಿಕೆ ಬರೋಲ್ಲ ಎಚ್ ಡಿ ಎಂ ಸಿ ಅಧಿಕಾರಿಗಳೇ ನಿಮಗೆ, ಆಯುಕ್ತರೇ ನಾಚಿಕೆ ಬರೋಲ್ಲ ನಿಮಗೆ, ಸಿದ್ದರಾಮಯ್ಯ ಅವರ ನಾಚಿಕೆ ಬರೋಲ್ಲ ನಿಮಗೆ. ಎಂತ ಅಧಿಕಾರಿಗಳು ನೇಮಿಸ್ತೀರಿ ನೀವು?
ಇಲ್ರಿ, ಅವ್ರು ಎಚ್ ಡಿ ಎಂ ಸಿ ಆಫೀಸರ್ ಕುರ್ಚಿ ಮ್ಯಾಗ ಕುಂದ್ರೋರು ಅಷ್ಟೇ ಅವ್ರ.
ನೋಡಿ, ಕಾರ್ನಿಂದ ಇಳೀರಿ. ಯಾರು ಸಾಮಾಜಿಕ ಪ್ರಯ ಪ್ರಾಮಾಣಿಕವಾಗಿ ದುಡ್ದಿದ್ದಾರೆ ಅಂಥವ್ರಿಗೆ ಕೊಡ್ರಿ. ಗಾಂಧಿವಾದಿಗಳಿದ್ದಾರೆ ಇಲ್ಲಿ ನೋಡ್ರಿ ಇಲ್ಲಿ ಬ
ಕೊಡ್ರಿ, ಅಂಥವ್ರು ಕೊಡ್ರಿ. ನಿಮಗೂ ಒಂದ್ ಸ್ವಲ್ಪ ಏನೋ ನಿಮ್ಮ ಹೆಂಡ್ರ ಮಕ್ಳಿಗೆ ಪುಣ್ಯ ಬರ್ತೈತೆ, ಕೊಡ್ರಿ, ಬಡವ್ರಿಗೆ ಕೊಡ್ರಿ.
ಹಂಗ ಕೊಡ್ತಾರ ಗೌರ್ಮೆಂಟ್ ಕೊಡ್ತೈತಲ್ಲ ಗೌರ್ಮೆಂಟ್.
ಯಾರು ನೀವೇನ್ ನಿಮ್ಮ ಕಿಶೆಯನ್ನು ಕೊಡಂಗಿಲ್ಲ. ಅವ್ರು ಹೊಟ್ಟೆ ಮೇಲೆ ಬೆಳೆಸ್ಕೊಡ್ರಿ, ಬಡವ್ರನ್ನು ಕಣ್ ನೋಡ್ರಿ.
ಇಲ್ಲ, ಗ್ರಾಮೀಣ ಪ್ರದೇಶಕ್ಕೆ ಒಂದು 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 ಇಲ್ಲ ಗ್ರಾಮೀಣ ಪ್ರದೇಶ ಐತಿ.
ಹಾ, ಐದ್ನೂರು ರೂಪಾಯಿ ಪಗಾರ ಬಿಡ್ಬಿಟ್ಟು ನಾವ್ ಇಲ್ಲಿ ಬಂದ್ ಕಲಾ ತಂಡ ನಾವು ಸೋಬಾನ ಹಾಡುದು, ಡೊಳ್ಳು ಬಾರ್ಸೋದು, ನಾಟಕ ಕುಣಿದು, ಜಿಗದಾಡೋದು, ಇದನ್ನೆಲ್ಲ ಮಾಡಿ ಯಾರಪ್ಪ ಕೊಡ್ತಾನೆ?
ಏನ ಮಾಡಂಗಿಲ್ ಬಿಡ, ಏನಿಲ್ಲ.
ಯಾರು ಮಾಡ್ತಾರ? ಬಡವ್ರಿಗೆ ನಮಗ್ ಕೊಡಲ್ಲ ಅಂದ್ರೆ ಯಾರಿಗೆ ಕೊಡ್ತಾನ ಸುಳೆ ಮಗ?
ಗೌರ್ಮೆಂಟ್ ಕೊಡ್ತೈತಲ್ರಿ ಸಿದ್ದರಾಮಯ್ಯನವ್ರ. ಮಾಡ್ರಿ ಅಂತಾರ್ರಿ, ಮಾಡಿ ಮಾಡ್ಕೊಂಡು ಜಿಗಿಸ್ಕೊಂಡ್ ಕುಣಸ್ಕೊಂಡ ಏನು ಕೊಡುದಿಲ್ಲ.
ಹಾ, ಗೌರ್ಮೆಂಟ್ ಕೊಡ್ತೈತ್ರಿ. ನಿಮ್ ಮನಿಗ್ ಕೊಡಂಗಿಲ್ಲ, ಗೌರ್ಮೆಂಟ್ ಕೊಡ್ತೈತಿ.
ಜಿಗದ್ ಜಿಗದ್ ಕುಣ್ಕೊಳದ್ ಹೋಗ್ಬಿಡ್ದ ಅವ್ರ ಮನಿಗೆ.
ಹಾ, ಅದು ಒಂದ್ ತಿಂಗ್ಳ್ ಹಾಕಿದ್ರ ನಾಲ್ಕ್ ತಿಂಗ್ಳ
ಬರ್ತಾರಂತ ಅವ್ರ ಜಿಗಿದ ಅವ್ರ ಏನು ಕೊಡಂಗಿಲ್ರಿ.
ರೊಕ್ಕ ಹಾಕೋದ್ ಬಿಡ್ತೀರಿ ಗೃಹಲಕ್ಷ್ಮಿನ.
ಓನ್ಲಿ ಬರೀ ನೆಪ ಹೇಳ್ತಾರೆ ರೀ ಅವ್ರು. ಓನ್ಲಿ ನೆಪ ಹೇಳ್ತಾರೆ ಬರೀ. ಬರೀ ಹೆಣ್ಮಕ್ಳಿಗೆ ರೊಕ್ಕ ಕೊಡ್ತಾವೆ, ದುಡ್ಡು ಕೊಡ್ತಾವ ಅಂತ ಬರೀ ನೆಪ ಹೇಳ್ತಾರೆ. ಸರ್ಕಾರದಲ್ಲಿ ದುಡ್ಡು ಇಲ್ಲ ಅಂತ ಹೇಳ್ತಾರೆ ಬರೀ ಅವ್ರು. ಅದು ಒಂದು ಬಿಟ್ಟು ಬೇರೆ ಏನು ಹೇಳಂಗಿಲ್ಲ ಅವ್ರು. ಸರ್ಕಾರ ದುಡ್ಡೇ ಇಲ್ಲ ಅಂತಾರೆ ಬರೀ ಅವ್ರು.
ಹೆಣ್ಮಕ್ಳ ಮನ್ಯಾಗ ಡೊಳ್ಳು ಬಾರಿಸ್ತೇವ್ರಿ, ಕುಣಿತೇವಿ, ಜಿಗಿತೇವಿ.
ಅಂತ ಹೇಳಿದ್ರೆ ಏನಾಗೋಯ್ತು ರೀ? ಪ್ರತಿಯೊಂದೆಲ್ಲ ಫ್ರೀ ಮಾಡಿದೇವು ಅಂತ ಹೇಳ್ರಿ, ಬರೀ ದುಡ್ಡು ಇಲ್ಲ ಅಂತಾರೆ ಬರೀ ಅವ್ರು. ಇದನ್ ಬಿಟ್ಟು ಬೇರೆ ಏನು ಹೇಳ್ತಾರೆ ಅವ್ರು? ಬರೀ ದುಡ್ಡು ಇಲ್ಲ ಅಂತಾರೆ.
ಪ್ರತಿ ಗ್ರಾಮೀಣಕ್ಕೂ ಬಂದು ಇನ್ಸ್ಪೆಕ್ಷನ್ ಮಾಡಿ ಅವ್ರಿಗೆ ಕಲಾವಿದ್ರು ಹೌದಲ್ಲ ಅಂತ ಗುರುತಿಸಿಕೊಡ್ಲಿ ಅವ್ರು.
ಗುರುತಿಸ್ಕೊಡ್ಬೇಕಲ್ರಿ.
ಹೌದಲ್ರಿ?
ಹೌದ್ರಿ.
ಹೌದು ಹೌದು ಹೌದು, ಯಾರು ಸರ್ಕಾರ ಕಲಾವಿದರನ್ನ ಗುರುತಿಸೋದಿಲ್ಲ.
ಪ್ರತಿ. ಕಲಾವಿದ್ರು ಹೌದಾ ಅಲ್ಲ ಗುರುತಿಸಿಕೊಳ್ಳಿ ಸರ್ಕಾರ.
ಒಳಗ ದೋಳ ಕಟ್ಕೊಂಡ್ ಮುಂಜಾನೆ ಚಂದ ಮಠ ನಾವು ಕ- ಉಳಿಬೇಕು, ನಮ್ದು ಕಲಾದ ಉ-
ಮನ್ಯಾಗ ಬೇಯ್ತಾರ್ರಿ.
ಮತ್ತೆ ಎಂಥ ಮುದುಕ್ ಮನುಷ್ಯ ನೋಡಿದ್ರೆ ಮತ್ತೆ ಎಂತ ಮಾಡ್ಬೇಕು ಅವ್ರು?
ಬೆಳೆಸ್ಬೇಕು ಅಂತೇಳಿ ನಾವೆಲ್ಲ ಮಾಡಾಕತ್ರ ಮನ್ಯಾಗ ಬೇಸ್ಕೊಂಡ್ ಅನ್ಸ್ಕೊಂಡ್ ಮುಂಜಾನೆ ಚಂದ ಮಠ ನಾವು ಅಡ್ಡಾಡ್ದು ಅಡ್ಡಾಡ್ದು ನಾವು ಹೆಣ್ಮಕ್ಳು.
ಎಲ್ಲಿ ಬೇಕಲ್ಲೇ ಎಲ್ಲಿ ಹೇಳ್ತಾರ ಶಾನರ್ ಸರ್, ಎಲ್ಲಿ ಹೇಳ್ತಾರ ಅಲ್ಲಿ ಬಿಟ್ಟಾವ ಅಲ್ಲಿ ಹೋಗ್ಯಾರ ನಾವು. ಊರಿಗೆ ಹೋಗಿರ್ತೇವ್ರಿ ಪಾಪ, ಅವ್ರಿಗೂ ಇಲ್ಲ ನಮಗೂ ಇಲ್ಲ.
ಕಲಾಕಾರದ ಒಂದು ರೂಪಾಯಿ ಇಲ್ಲ, ಏನಿಲ್ಲ, ದಮಸ ಇಲ್ಲ, ಏನಿಲ್ಲ.
ಯಾರ್ಯಾರು ಇಲ್ರಿ ಇಂಥವ್ ಈಗ ಹಿರೇ ಮನುಷ್ಯರ್ಗಾರ ಬೇಕಾಗಿಲ್ಲನ್ರಿ? ಯಜಮಾನ್ ಮನುಷ್ಯರ್ಗೆ ಎಲ್ಲಾರು ಹಿರಿಯರ್ ಇದ್ದವ್ರ ಅದೇವ್ರಿ ನಾವ್.
ಎಲ್ಲಾರು ಇದ್ದವ್ರ ಅದೇವ್ರಿ ನಾವ್. ಅರವತ್ತು ವರ್ಷ ಎಲ್ಲ ಹಿರಿಯರ್ ರೊಕ್ಕ ತಿಂತಾರ.
ಅರವತ್ತು ವರ್ಷ ಮ್ಯಾಲೆ ಅವ್ರ ಅದೇವ್ರಿ, ಯಾರು ಕಡಿಮೆ ಅವ್ರಿಲ್ಲ.
ನಾವು ದುಡ್ದು ಹೊರಗೆ ಬಿಸಿಲಿಗೆ ದುಡುದು, ಆ ಬೆವ್ರು ಭೂಮಿಗೆ ಹಾಕಿ ನಾವು ದುಡುದು ನಮಗ ಇಲ್ಲ ಅಂದ್ರೆ ಏನ್ ಮಾಡುದ?
ಅಂತವ್ರಿಗೆ ಕೊಡವಲ್ರು. ಏನಾರ ಒಂದಿಟ್ ಆದೀತಂತ ಹೋಗ್ರಾಗ ಹಿಂಗಿಲ್ಲ.
ಮೂವತ್ ನಲ್ವತ್ತು ವರ್ಷಗಟ್ಲೆ ಇಂದ್ರ ದುಡ್ಕೋತ ಹೋಗುದು.
ನಮ್ ಗೌರ್ಮೆಂಟ್ ಅನುದಾನ ಬಿಡುಗಡೆ ಆಗ್ಬೇಕ ಈಗ.
ನಮ್ದು ಏನ್ ಹೊಲ ಐತಿ, ಮನೆ ಐತಿ, ಏನೈತಿ ನಮ್ದ? ಇದನ್ನ ಸೇವಾ ಮಾಡ್ಕೊತ ಹೊಂಟ್ ಬಿಟ್ರಿ ಕೈಲಿಂದ ರೊಕ್ಕ ಹಾಕಿ ಹಾಕಿ ಒಂದು
ಬಡಬರ ನೋಡಿದ್ರೆ ಮತ್ತೆ ಯಾರು ನೋಡಿದ್ರ ಅವ್ರು?
ಅನುದಾನ ನಮ್ಗ ಅನುದಾನ ಬಿಡುಗಡೆ ಆಗ್ಬೇಕ್ರಿ ಈ ವರ್ಷ ಸದ್ಯ ಈಗ ಸದ್ಯ ಬೇಕ.
ಪೈಸಾ ಇಲ್ಲ ನಮ್ಗ. ಆ ನಮಗ ಆಗ್ಬೇಕ್ರಿ, ಅನುದಾನ ಕೊಡ್ಬೇಕ್ರಿ, ನಾವ್ ಮಾಡ್ಬೇಕ್ರಿ, ಕಲೆ ಉಳಿಬೇಕ್ರಿ, ಕಲೆ ಬೆಳೆಸ್ಬೇಕ್ರಿ.
ನಮಗ ಅನುದಾನ ಬಿಡುಗಡೆ ಆಗಬೇಕ್ರಿ ಗೌರ್ಮೆಂಟ್ ಇಂದ ಈಗ.
ಮೂವತ್ ನಲ್ವತ್ತು ವರ್ಷಗಟ್ಲೆ ನಾವ್ ಏನ್ ಮಾಡೋಣ್ರಿ?
ಹಾಂ, ಪ್ರ ಮತ್ತೆ ಪ್ರತಿಯೊಬ್ರು ನೋಡ್ಬೇಕ್ರ ಅವ.
ನಮಗ ಅನುದಾನ ಬಿಡುಗಡೆ ಮಾಡಿಸಬೇಕ್ರಿ ಈಗ ಗೌರ್ಮೆಂಟ್ದವ್ರು.
ನಮಗ್ ಮಾಡಬೇಕು ನೀವು.
ಎಲ್ಲ.
ಇದಕ್ಕೆ ಆ? ಆ?
ಇದನ್ನ ನೀವು.
ಮೈ ಹೊಡಿಬೇಕು, ಹಿಂಗು ಹಿಂಗ್ ಹೊಡಿತೀನಿ ಅವ್ರದ್ದು ಸುದ್ದಿ.